ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಿಂಹರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. ನಾವು ಮುಖ್ಯವಾಗಿ ಗುರುವಿನ ಚಲನೆಯನ್ನು ಹಾಗೂ ರಾಹುಕೇತುಗಳ ಚಲನೆಯನ್ನು ಆಧಾರವಾಗಿಟ್ಟುಕೊಂಡು ಇಲ್ಲಿಯ ಫಲಗಳನ್ನು ಹೇಳ್ತಾ ಹೋಗುತ್ತೇನೆ. ಹಾಗೆ ನೋಡಿ, ಈ ವರ್ಷದಲ್ಲಿ ಗುರುವಿನ ಬದಲಾವಣೆ ಮತ್ತು ರಾಹುಕೇತುಗಳ ಬದಲಾವಣೆ ಇರುತ್ತೆ. ಗುರು ಜೂನ್ ತಿಂಗಳಲ್ಲಿ ನಿಮ್ಮ ರಾಶಿಯಿಂದ ವ್ಯಯರಾಶಿಗೆ ಬರ್ತಾ ಇದ್ದಾನೆ. ಹಾಗೆ ರಾಹುಕೇತುಗಳ ಬದಲಾವಣೆ ಅನ್ನುವಂತಹದ್ದು ಈ ವರ್ಷದ ನವೆಂಬರ್ ತಿಂಗಳಿನಲ್ಲಿ ಇದೆ. ಇವರ ಬದಲಾವಣೆಗಳ ಮೇಲೆ ನಿಮಗೆ ಒಂದಷ್ಟು ಫಲಾನುಭವಗಳ ಬದಲಾವಣೆಗಳು ಉಂಟಾಗುತ್ತೆ. ಮುಖ್ಯವಾಗಿ ಉಳಿದಿರತಕ್ಕಂತೆ ರವಿ, ಕುಜ, ಬುಧ, ಶುಕ್ರ ಇವರುಗಳ ಏನು ಬದಲಾವಣೆಗಳಿದ್ದಾವೆ, ಇವರ ಬದಲಾವಣೆಗಳ ಫಲಗಳನ್ನು ನಾನು ಮಾಸ ಭವಿಷ್ಯದಲ್ಲಿ ತಿಳಿಸಿಕೊಡುತ್ತಾ ಹೋಗುತ್ತೇನೆ. ಹಾಗೆ ನಮ್ಮ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿರತಕ್ಕಂತಹ ವಿಷಯಗಳನ್ನು ನಾನು ಡಿಸ್ಕಸ್ ಮಾಡ್ತಾ ಹೋಗುತ್ತೇನೆ. ಭಗವದ್ಗೀತೆಯ ಒಂದು ಪಾಠಗಳನ್ನು ಕೂಡ ಪ್ರಾರಂಭ ಮಾಡಿದ್ದೇನೆ, ಶಾರ್ಟ್ಸ್ ವಿಡಿಯೋಸಲ್ಲಿ ಬರ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಮಹಾಭಾರತದ ಕಥೆಗಳನ್ನು ಹಾಗೆ ಪುರಾಣಗಳ ಕಥೆಗಳನ್ನು ಕೂಡ ನಾನು ಹೇಳ್ತಾ ಹೋಗುತ್ತೇನೆ. ಹಾಗೆ ನಿಮಗೆ ಬರುವಂತಹ ಮುಖ್ಯ ಸಮಸ್ಯೆಗಳಿಗೆ ಯಾವ ರೀತಿಯಾಗಿರತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಯಾವ ರೀತಿಯಾಗಿರತಕ್ಕಂತಹ ಕಾರಣಗಳಿಂದ ಆ ಸಮಸ್ಯೆಗಳೆಲ್ಲ ನಿಮಗೆ ಬರುತ್ತಾ ಹೋಗುತ್ತೆ, ಯಾವ್ಯಾವ ದಶಾಭುಕ್ತಿಗಳಿರತಕ್ಕಂಥವರಿಗೆ ಯಾವ್ಯಾವ ರೀತಿಯಾಗಿರತಕ್ಕಂತಹ ಫಲಾನುಭವ ಬರುತ್ತೆ ಅನ್ನೋದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಹಾಗಾಗಿ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ಪ್ರಾರಂಭ ಮಾಡೋಣ. ನೋಡಿ, ಸಿಂಹರಾಶಿಯವರಿಗೆ ಜೂನ್ ತಿಂಗಳದವರೆಗೆ ಒಳ್ಳೆಯ ಲಾಭಗಳಿರುತ್ತೆ, ಒಳ್ಳೆಯ ಉದ್ಯೋಗ ಇರುತ್ತೆ, ಉದ್ಯೋಗದಲ್ಲಿ ಒಳ್ಳೆಯ ಖುಷಿಯೂ ಕೂಡ ಇರುತ್ತೆ, ಹಾಗೆ ಖರ್ಚು ಕೂಡ ಕಂಟ್ರೋಲಲ್ಲಿ ಇರುತ್ತೆ. ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲಕರವಾಗಿರತಕ್ಕಂತಹ ವಾತಾವರಣ ಜೂನ್ ತಿಂಗಳದವರೆಗೆ ಇರುತ್ತೆ ಸಿಂಹರಾಶಿಯವರಿಗೆ. ಜೂನ್ ತಿಂಗಳಿನಿಂದ ಅಕ್ಟೋಬರ್ ತಿಂಗಳದವರೆಗೆ ಹೆಚ್ಚಿನ ಜಾಗೃತೆಯನ್ನು ನೀವು ವಹಿಸ್ಕೊಳ್ಬೇಕಾಗತ್ತೆ. ಆರ್ಥಿಕವಾಗಿರುವಂತಹ ಅಭಿವೃದ್ಧಿ ಇರುತ್ತೆ, ವರ್ಷ ಪೂರ್ತಿಯಾಗಿ ಇರುತ್ತೆ ಆರ್ಥಿಕ ಅಭಿವೃದ್ಧಿ. ಆರ್ಥಿಕತೆಯಲ್ಲಿ ನಿಮಗೆ ಸಮಸ್ಯೆಗಳಾಗೋದಿಲ್ಲ. ಆದರೆ ಜೂನ್ ತಿಂಗಳಿಂದ ಅಕ್ಟೋಬರ್ ತಿಂಗಳವರೆಗೆ ವಿನಾಕಾರಣವಾಗಿರತಕ್ಕಂತಹ ಖರ್ಚುಗಳು ಬರೋದಾಗಿರಬಹುದು, ಅಥವಾ ಸಾಲದ ವಿಚಾರದಲ್ಲಿ ಸಮಸ್ಯೆಗಳಾಗುವಂಥದ್ದಾಗಿರಬಹುದು, ಅಥವಾ ವೈರಿಗಳಿಂದ ಏನೋ ಒಂದಷ್ಟು ಸಮಸ್ಯೆಗಳಾಗುವಂಥದ್ದಾಗಿರಬಹುದು, ಅಥವಾ ಏನೋ ಒಂದಷ್ಟು ಕಲಹಗಳಾಗುವಂತಹದ್ದು, ಮನಸ್ತಾಪಗಳಾಗುವಂತಹದ್ದು, ಈ ತರಹದ ಒಂದು ಕಹಿಯಾಗಿರತಕ್ಕಂತಹ ಅನುಭವ ಆಗತ್ತೆ. ಹೆಚ್ಚಿನದಾಗಿ ನಿಮಗೆ ದೊಡ್ಡದಾಗಿರತಕ್ಕಂತಹ ಖರ್ಚುಗಳು ಎದುರಿಗೆ ಬರುವಂತಹ ಸಾಧ್ಯತೆ ಇದೆ. ಆರೋಗ್ಯದ ವಿಚಾರದಲ್ಲಿ ಖರ್ಚುಗಳು ಬರಬಹುದು. ನಿಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ ಅಂತಲ್ಲ, ನಿಮ್ಮ ಮನೆಯಲ್ಲಿರತಕ್ಕಂಥವರಿಗೆ ಆರೋಗ್ಯ ಸಮಸ್ಯೆ ಬಂದು ನಿಮಗೇನೋ ಒಂದಷ್ಟು ಖರ್ಚುಗಳು ಬರುವಂಥದ್ದಾಗಿರಬಹುದು, ಅಥವಾ ನಿಮಗೇನೋ ಒಂದಷ್ಟು ಕಿರಿಕಿರಿಗಳಾಗುವಂಥದ್ದಾಗಿರಬಹುದು, ಅಥವಾ ನಿಮ್ಮ ಮಿತ್ರರಿಗೆ ಏನೋ ಒಂದಷ್ಟು ಆಗ್ಬಿಟ್ಟು ನೀವು ಅವರಿಗೆ ಸಾಲ ಕೊಡುವಂತೆ ಆಗುವಂಥದ್ದಾಗಿರಬಹುದು. ಹೀಗೆ ಒಂದಷ್ಟು ರೀತಿಯಾಗಿರತಕ್ಕಂತಹ ವಿನಾಕಾರಣವಾಗಿರತಕ್ಕಂತಹ ಖರ್ಚುಗಳು ನಿಮಗೆ ಎದುರಿಗೆ ಬರ್ತಾ ಹೋಗುತ್ತೆ. ಹಾಗೆ ನೀವು ಮಾಡುವಂತಹ ಕೆಲಸದಲ್ಲಿ ವಿಘ್ನಗಳ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಜೂನ್ ತಿಂಗಳಿಂದ ಏನು ಅಕ್ಟೋಬರ್ ತಿಂಗಳವರೆಗೆ ಏನು ಸಮಯ ಇದೆ, ಈ ಸಮಯ ನಿಮಗೆ ಒಂದಷ್ಟು ಕೆಟ್ಟದಾಗಿರತಕ್ಕಂತಹ ಫಲಾನುಭವವನ್ನು ನೀಡುತ್ತೆ. ಅದರಲ್ಲೂ ನಿಮಗೆ ಯಾರ್ಯಾರಿಗೆ ಶನಿಯ ದಶೆ ನಡೀತಾ ಇದೆ ನೋಡಿ, ಅಂಥವರು ಹೆಚ್ಚಿನದಾಗಿರತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ಹಾಗೆಯೇ ವೈವಾಹಿಕ ಜೀವನದಲ್ಲೂ ಏನೋ ಒಂದಷ್ಟು ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆ ಇದೆ. ಈ ಪ್ರಾರಂಭದಿಂದ ಅಂದರೆ ಜನವರಿಯಿಂದ ಜೂನ್ವರೆಗೆ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲತೆಗಳಾಗ್ತಾ ಇರುತ್ತೆ. ಆರ್ಥಿಕವಾಗಿರತಕ್ಕಂತಹ ಅನುಕೂಲ, ಕೌಟುಂಬಿಕವಾಗಿರತಕ್ಕಂತಹ ಅನುಕೂಲತೆಗಳು, ಒಳ್ಳೆಯ ಲಾಭ ಬರ್ತಾ ಇರುತ್ತೆ, ಒಳ್ಳೆಯ ಉದ್ಯೋಗವಿರುತ್ತೆ, ಹಾಗೆ ಒಳ್ಳೆಯ ಆರೋಗ್ಯವೂ ಕೂಡ ಇರುತ್ತೆ. ಜೂನ್ ತಿಂಗಳಿಂದ ಅಕ್ಟೋಬರ್ ತಿಂಗಳದ ಏನು ಸಮಯ ಇದೆ, ಈ ಸಮಯ ಅನ್ನುವಂಥದ್ದು ನಿಮಗೆ ಒಂದಷ್ಟು ಕಹಿಯಾಗಿರತಕ್ಕಂತಹ ಅನುಭವವನ್ನು ನೀಡುತ್ತೆ. ಅಕ್ಟೋಬರ್ ತಿಂಗಳ ನಂತರ ಏನಾಗುತ್ತೆ ಅಂತಂದರೆ, ಈ ಗುರು ವ್ಯಯರಾಶಿಯಲ್ಲಿರತಕ್ಕಂತಹ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ. ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲವನ್ನು ಈ ಗುರು ಉಂಟು ಮಾಡ್ತಾನೆ. ಆ ಸಮಯದಲ್ಲಿ ಅಕ್ಟೋಬರ್ ನಂತರದಲ್ಲಿ ನಿಮಗೆ ಒಂದಷ್ಟು ಒಳ್ಳೆಯ ರೀತಿಯಾಗಿರತಕ್ಕಂತಹ ಫಲಾನುಭವ ಆಗುತ್ತೆ. ವಿವಾಹಕ್ಕೆ ಅನುಕೂಲತೆ ಆಗೋದಾಗಿರಬಹುದು, ಆರೋಗ್ಯದಲ್ಲೂ ಅಭಿವೃದ್ಧಿ ಆಗೋದಾಗಿರಬಹುದು, ಅದೃಷ್ಟದಿಂದ ಒಂದಷ್ಟು ಅನುಕೂಲತೆಗಳು ಬರುವಂಥದ್ದಾಗಿರಬಹುದು. ಇವೆಲ್ಲವೂ ಕೂಡ ಅಕ್ಟೋಬರ್ ತಿಂಗಳದ ನಂತರದಲ್ಲಾಗತ್ತೆ. ಆರ್ಥಿಕಾಭಿವೃದ್ಧಿಯೂ ಕೂಡ ಆಗತ್ತೆ. ಕೌಟುಂಬಿಕವಾಗಿರ್ತಕ್ಕಂತಹ ಸುಖ ಶಾಂತಿ ನೆಮ್ಮದಿಗಳು ಕೂಡ ಸಿಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಅಭಿವೃದ್ಧಿ ಕೂಡ ಸಿಗುತ್ತೆ. ನೀವೇನು ಕೆಲಸ ಮಾಡ್ತಾ ಇದ್ದೀರಿ ಅಂತಹ ಕೆಲಸದಲ್ಲಿ ನಿಮಗೆ ಒಂದಷ್ಟು ಅನುಕೂಲತೆಗಳಾಗತ್ತೆ. ನೀವೇನು ಉದ್ಯೋಗ ಮಾಡ್ತಾ ಇದ್ದೀರಿ ಅಲ್ಲಿ ನಿಮಗೆ ಅನುಕೂಲತೆಗಳಾಗತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ತುಂಬ ಒಳ್ಳೆಯದಾಗಿರತಕ್ಕಂತಹ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ವಾಹನ ಖರೀದಿಗೆ ಅನುಕೂಲತೆಗಳಾಗತ್ತೆ, ಹಾಗೆ ಭೂಮಿಯ ಖರೀದಿಗೆ ಅನುಕೂಲತೆಗಳಾಗತ್ತೆ, ದೂರ ಪ್ರವಾಸಗಳಿಗೆ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಗಳು ಈ ವರ್ಷದ ಪ್ರಾರಂಭಿಕ ದಿನಗಳಲ್ಲಿ ಹಾಗೆ ಕೊನೆಯ ದಿನಗಳಲ್ಲಿ ನಿಮಗೆ ಅನುಭವಕ್ಕೆ ಬರುತ್ತೆ. ಜೂನ್ ತಿಂಗಳಿನಿಂದ ಅಕ್ಟೋಬರ್ ತಿಂಗಳಿನವರೆಗೆ ಸಮಯ ಇದೆ, ಆ ಸಮಯ ನಿಮಗೆ ತುಂಬ ಕೆಟ್ಟದಾಗಿರತಕ್ಕಂತಹ ಫಲಾನುಭವವನ್ನು ನೀಡುತ್ತೆ. ಎಲ್ಲ ರೀತಿಯಿಂದಲೂ ಕೂಡ ನಿಮಗೆ ಹಿನ್ನಡೆ ಆಗ್ತಾ ಹೋಗುತ್ತೆ. ನಿಮ್ಮ ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದಾಗಿರಬಹುದು, ಕೆಲಸದಲ್ಲಿ ಹಿನ್ನಡೆ ಆಗುವಂಥದ್ದಾಗಿರಬಹುದು, ಆರ್ಥಿಕತೆಯಲ್ಲೇ ಏನೋ ಒಂದಷ್ಟು ಸಮಸ್ಯೆಗಳು ಬರುವಂಥದ್ದಾಗಿರಬಹುದು, ಅಥವಾ ಸಾಲದ ವಿಚಾರದಲ್ಲಿ ಸಮಸ್ಯೆಗಳಾಗುವಂಥದ್ದಾಗಿರಬಹುದು, ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳಾಗುವಂಥದ್ದಾಗಿರಬಹುದು. ಇದೆಲ್ಲವೂ ಕೂಡ ಆ ಒಂದು ಸಮಯದಲ್ಲೇ ಆಗ್ತಾ ಇರುತ್ತೆ. ಅಕಸ್ಮಾತ್ ನಿಮಗೆ ಆ ಸಮಯದಲ್ಲಿ ಶನಿ ದಶೆಯೋ ಅಥವಾ ಗುರುವಿನ ದಶೆಯೋ ನಡೀತಾ ಇದೆ ಅಂತಾದರೆ ಸ್ವಲ್ಪ ಕಿರಿಕಿರಿಗಳಾಗುವಂಥದ್ದು ಜಾಸ್ತಿ ಆಗಬಹುದು, ಅಥವಾ ರಾಹುವಿನ ದಶೆ ನಡೀತಾ ಇದೆ ಅಂತಾದರೆ ಕಿರಿಕಿರಿಗಳು ಜಾಸ್ತಿ ಆಗುವಂಥದ್ದಾಗಿರಬಹುದು. ಸೊ ಈ ತರಹದ ಒಂದಷ್ಟು ಸಮಸ್ಯೆಗಳು ನಿಮಗೆ ಆ ಸಮಯದಲ್ಲಿ ಎದುರಿಗೆ ಬರುತ್ತೆ. ನೀವು ಅದಕ್ಕೆ ಪರಿಹಾರವಾಗಿ ಏನು ಮಾಡ್ಕೊಳ್ಬೇಕು ಅಂತಂದರೆ ಆದಷ್ಟು ವಿಷ್ಣು ಸಹಸ್ರನಾಮವನ್ನು ಓದುವಂಥದ್ದಾಗಿರಬಹುದು, ಅಥವಾ ಲಕ್ಷ್ಮೀನಾರಾಯಣನ ದೇವಸ್ಥಾನಕ್ಕೆ ಹೋಗಿ ಒಂದಷ್ಟು ಅರ್ಚನೆಗಳನ್ನು ಮಾಡಿಸುವಂಥದ್ದು, ಅಥವಾ ಅಲಂಕಾರಿಕ ವಸ್ತುಗಳನ್ನು ದಾನ ನೀಡುವಂಥದ್ದು, ಇದೆಲ್ಲ ಮಾಡಿದ್ರೆ ನಿಮಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತೆ. ಬರುವಂತಹ ಕಷ್ಟದ ಪ್ರಮಾಣ ಅನ್ನುವಂತಹದ್ದು ಕಡಿಮೆ ಆಗುತ್ತೆ. ಕಷ್ಟ ಪೂರ್ತಿಯಾಗಿ ಕಡಿಮೆ ಆಗುತ್ತೆ ಅಂತಲ್ಲ, ಅದರ ಪ್ರಮಾಣ ನಿಮಗೆ ಕಡಿಮೆ ಆಗುತ್ತೆ. ಅಥವಾ ಮುಂದೆ ಏನೋ ಒಂದಷ್ಟು ಸಮಸ್ಯೆಗಳು ಬರೋದಾದರೆ ಅದಕ್ಕಿಂತ ಮುಂಚೆ ನಿಮಗೆ ಸೂಚನೆಗಳು ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ. ಮುಂದೇನೋ ಸಮಸ್ಯೆಗಳು ಬರುವಂತಹದ್ದಿದೆ, ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಬೇಕು. ಸೊ ಈ ತರಹದ ಒಂದಷ್ಟು ಸೂಚನೆಗಳು ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ, ಅಥವಾ ಏನೋ ಒಂದಷ್ಟು ಸಹಾಯಗಳು ಸಿಗುತ್ತೆ. ಹೀಗೆಲ್ಲ ನೀವು ಮಾಡ್ತಕ್ಕಂತಹ ಆರಾಧನೆಯ ಫಲಗಳನ್ನುವಂತಹದ್ದು ಬರುತ್ತಾ ಹೋಗುತ್ತೆ. ಶನಿ ದಶೆ ನಡೀತಾ ಇರ್ತಕ್ಕಂಥವ್ರು ಆದಷ್ಟು ಆಂಜನೇಯನ ಆರಾಧನೆಯನ್ನು ಮಾಡಿ, ಶನಿಯ ಆರಾಧನೆಯನ್ನು ಮಾಡಿ ಅನುಕೂಲತೆಗಳಾಗುತ್ತೆ. ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಕೊಡುವಂತಹದ್ದಾಗಿದೆ. ಈಗ ಈ ಅಷ್ಟಮ ಶನಿ ಅನ್ನುವಂಥದ್ದು ನಿಮಗೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಕೊಡುತ್ತೆ, ಒಂದಷ್ಟು ವಿಘ್ನಗಳನ್ನು ಕೊಡುತ್ತೆ, ಕೌಟುಂಬಿಕವಾಗಿರತಕ್ಕಂತಹ ವಿಘ್ನಗಳನ್ನು ಕೊಡುತ್ತೆ. ಹಾಗಾಗಿ ಯಾರ್ಯಾರಿಗೆ ಈ ಸಮಯದಲ್ಲಿ ಶನಿ ದಶೆ ನಡೀತಾ ಇದೆ ಅಂಥವ್ರು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ನಿಮ್ಮ ರಾಶಿಗೆ ಗುರು ಯಾವಾಗ ಬರ್ತಾನೆ ಆವಾಗ ಎಲ್ಲದೂ ಕೂಡ ಸರಿಯಾಗುತ್ತೆ. ಅಷ್ಟಮ ಶನಿಯ ಒಂದು ಫಲಗಳು ಕೂಡ ನಿಮಗೆ ಅಷ್ಟು ಅನುಭವಕ್ಕೆ ಬರೋದಿಲ್ಲ. ಗುರುವಿನ ಒಂದು ಅನುಕೂಲತೆ ಅನ್ನುವಂಥದ್ದು ಅಷ್ಟು ಚೆನ್ನಾಗಿ ಆಗುತ್ತೆ. ಗುರು ಲಾಭಸ್ಥಾನದಲ್ಲಿರಬೇಕಾದ್ರೂ ಕೂಡ ನಿಮಗೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಗಳನ್ನು ಕೊಡ್ತಾನೆ. ಈ ಶನಿಯಿಂದ ಬರ್ತಕ್ಕಂತಹ ಏನು ಫಲಗಳಿದ್ದಾವೆ ಆ ಫಲಗಳು ನಿಮಗೆ ಅಷ್ಟು ಕೆಟ್ಟದಾಗಿ ಅನುಭವಕ್ಕೆ ಬರೋದಿಲ್ಲ. ಈ ಗುರು ಅನ್ನತಕ್ಕಂಥವನು ಯಾವಾಗ ವ್ಯಯರಾಶಿಗೆ ಬರ್ತಾನೆ ಅಂದರೆ ಒಳ್ಳೆಯ ಒಂದು ಫಲಗಳನ್ನು ಕೊಡುವಂಥವನಾಗಿದ್ದಾನೆ, ಆದರೆ ವ್ಯಯರಾಶಿಯಲ್ಲಿದ್ದಾನೆ. ಸೊ ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಈ ಕೆಟ್ಟ ಫಲಗಳನ್ನು ಕೊಡುವಂತಹ ಗ್ರಹರ ಒಂದು ಏನು ಪ್ರಭಾವಗಳಿದ್ದಾವೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಯಾರೂ ಇಲ್ಲ. ಸೊ ಅಂತಹ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಈ ಅಷ್ಟಮ ಶನಿಯ ಫಲಗಳು ಅಥವಾ ರಾಹುವಿನ ಫಲಗಳು, ಕೇತುವಿನ ಫಲಗಳು ಇದೆಲ್ಲ ಕೂಡ ನಿಮಗೆ ಒಂದಷ್ಟು ಕೆಟ್ಟದಾಗಿರತಕ್ಕಂತಹ ಅನುಭವವನ್ನು ಜಾಸ್ತಿಯಾಗಿ ಕೊಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗಾಗಿ ಯಾರ್ಯಾರಿಗೆ ಈ ರಾಹು ದಶೆ ನಡೀತಾ ಇದೆ, ಶನಿಯ ದಶೆ ನಡೀತಾ ಇದೆ ಅಂಥವ್ರು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ರಾಹು ದಶೆ ನಡೀತಾ ಇರತಕ್ಕಂಥವ್ರು ಆದಷ್ಟು ನಾಗನ ಆರಾಧನೆಯನ್ನು ಮಾಡಿ, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ ಅನುಕೂಲತೆಗಳಾಗತ್ತೆ. ಹಾಗೆ ಈಶ್ವರನ ಆರಾಧನೆಯನ್ನು ಮಾಡಿ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ಇನ್ಯಾರಿಗಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನೊಂದಷ್ಟು ಸಮಸ್ಯೆಗಳಾಗುತ್ತಾ ಇದೆ, ಸಾಡೆ ಸಾತ್ ಶನಿ ನಡೀತಾ ಇದೆ ಅಥವಾ ಏನೊಂದಷ್ಟು ಈ ಅಷ್ಟಮ ಶನಿಯಿಂದ ಏನೊಂದಷ್ಟು ಪ್ರಭಾವಗಳಾಗುತ್ತಾ ಇದೆ, ಸೊ ಹೀಗೆಲ್ಲ ಇದ್ದರೆ ಅಥವಾ ಏನೊಂದು ಸಮಸ್ಯೆಗಳು ಬರ್ತಾ ಇದೆ, ಪರಿಹಾರಗಳು ಸಿಗ್ತಾ ಇಲ್ಲ ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ನಿಮ್ಮ ಸಮಸ್ಯೆಗಳಿಗೆ ಸುಲಭವಾಗಿರತಕ್ಕಂತಹ ಪರಿಹಾರಗಳನ್ನು ಹೇಳ್ತೇವೆ. ಹಾಗೆ ಒಂದಷ್ಟು ಪರಿಹಾರಗಳನ್ನು ಕೂಡ ಮಾಡಿಕೊಡುವಂತಹ ವ್ಯವಸ್ಥೆ ನಮ್ಮಲ್ಲಿರುತ್ತೆ. ಹಾಗಾಗಿ ಸಲಹೆಗಳು ಬೇಕಾಗಿರತಕ್ಕಂಥವರು ಕೆಳಗಡೆ ಬರ್ತಾ ಇರತಕ್ಕಂತಹ ನಂಬರ್ಗೆ ಸಂಪರ್ಕ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.